ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ranju Kannadathi. ಬೆಳಗ್ಗೆ ಎದ್ದು 7 ಗಂಟೆಗೇ ಎದ್ದೊಳ್ದೆ ಇವತ್ತು. ಹಾಗೆ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕಸ ಗುಡಿಸಿದೆ. ಹಾಗೆ ಬೆಡ್ಶೀಟೆಲ್ಲ ಎತ್ತಿಟ್ಟು ಪಾತ್ರೆ ತೊಳೆದು ಸ್ವಲ್ಪ ಹಾಗೆ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ನೀಟಾಗಿ ಅಡುಗೆ ಮನೆನ ಕ್ಲೀನ್ ಮಾಡಿಕೊಂಡು ಗ್ಯಾಸೆಲ್ಲ ತೊಳೆದ್ಬಿಟ್ಟು ಹಾಗೆ ಅದನ್ನೆಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿದೆ. ಹಾಗೆ ಬಟ್ಟೆ ತಗೊಂಡೆಲ್ಲ ಕ್ಲೀನ್ ಮಾಡಿ ಒರೆಸಿ ಹಾಗೆ ಒಂದು ವೀಡಿಯೋನ ಕ್ಲಿಕ್ ಮಾಡ್ಕೊಂಡೆ. ಹಾಗೆ ವೀಡಿಯೋನ ಕ್ಲಿಕ್ ಮಾಡಿಕೊಂಡು ಆಚೆ ಹೋಗಿ ಸ್ವಲ್ಪ ಗಿಡಕ್ಕೆ ನೀರು ಹಾಕೋಣ ಅಂತ ಹೇಳಿ ನೀರು ಹಾಕಿ ಆಚೆ ಎಲ್ಲ ಸ್ವಲ್ಪ ಕ್ಲೀನಾಗಿ ಕಸ ಗುಡಿಸಿ ನೀರು ಹಾಕಿ ಎಲ್ಲ ತೊಳೆದೆ. ಹಾಗೆ ಬಾಗಿಲು ಎಲ್ಲ ನೀಟಾಗಿ ತೊಳೆಯೋಣ ಅಂತೇಳಿ ಎಲ್ಲ ನೀರು ಹಾಕಿ ಪೊರ್ಕೆ ತಗೊಂಡು ಎಲ್ಲ ನೀರೆಲ್ಲ ಹಾಕಿ ನೀರು ಹಾಕಿ ನೀರೆಲ್ಲ ಗುಡಿಸಿ ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಬೇಕಿತ್ತು, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮಾಪ್ ತಗೊಂಡು ಒಳಗಡೆ ಎಲ್ಲ ಮಾಪ್ ಹಾಕಿ ಹಾಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿದೆ. ಮನೆ ತುಂಬ ಫುಲ್ ಮಾಪ್ ಹಾಕಿದೆ. ಹಾಗೆ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತೇಳಿ ಬ್ರಷ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬರೋಣ ಅಂತೇಳಿ ಬ್ರಷ್ ಮಾಡ್ತಾಯಿದ್ದೆ. ಹಾಗೆ ಸ್ನಾನ ಮಾಡಿಕೊಂಡು ಆಚೆ ಬಂದು ತಲೆಗೆ ಸ್ವಲ್ಪ ಬಟ್ಟೆ ಕಟ್ಕೊಂಡಿದ್ದೆ, ಸ್ವಲ್ಪ ನೀರೆಲ್ಲ ಹಾರ್ಕೊಂಡ್ಲಿ ಅಂತೇಳಿ. ಹಾಗೆ ಈಗ ಹಣೆಗೆ ಒಂದು ಸ್ವಲ್ಪ ಬಟ್ಟೆ ಇಟ್ಕೋಬೇಕಿತ್ತು, ಹಾಗೆ ಕ್ರೀಮೆಲ್ಲ ಹಚ್ಕೊಂಡು ಬಟ್ಟೆ ಇಟ್ಕೊಂಡೆ. ಬಟ್ಟೆ ಇಟ್ಕೊಂಡ್ಮೇಲೆ ಸ್ವಲ್ಪ ಪೂಜೆ ಮಾಡಬೇಕಿತ್ತು. ಪೂಜೆ ಮಾಡೋಣ ಅಂತ ಹೇಳಿ ತಲೆನ ಒಂದು ಸ್ವಲ್ಪ ಆರಿಸ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಬಟ್ಟೆ ತಗೊಂಡು ಹಾಗೆ ಸ್ವಲ್ಪ ಬಟ್ಟೆಯಿಂದ ತಲೆನ ಒರೆಸ್ಕೊಂಡೆ. ತಲೆ ಒರೆಸ್ಕೊಂಡು ಹಣೆಗೆಲ್ಲ ಬಟ್ಟೆ ಇಟ್ಕೊಂಡು ಹಾಗೆ ಸ್ವಲ್ಪ ಕ್ಲಿಪ್ ಹಾಕ್ಕೊಂಡು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ಶನಿವಾರ ಪೂಜೆ ಮಾಡಿಲ್ಲ ಅಂತ ಅಂದರೆ ಸ್ವಲ್ಪ ಸಮಾಧಾನ ಅನಿಸೋದಿಲ್ಲ. ಅದಕ್ಕೋಸ್ಕರ ನಾನು ಬೆಳಿಗ್ಗೆನೇ ಪೂಜೆ ಮಾಡಿಬಿಡ್ತೀನಿ, ಪ್ರತಿ ಶನಿವಾರನೂ ಅಷ್ಟೇ. ಹಾಗೆ ದೇವ್ರ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರನ್ನೆಲ್ಲ ಸ್ವಲ್ಪ ಒರೆಸಿ ಹಾಗೆ ಸ್ವಲ್ಪ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡೋಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ರೆಡಿ ಮಾಡ್ಕೊತಾನೆ ಹಾಗೆ ಒಂದು ವೀಡಿಯೋನ ಕ್ಲಿಕ್ ಮಾಡ್ಕೊಂಡೆ, ಪೂಜೆ ಯಾವ ಥರ ಮಾಡ್ತಾಯಿದ್ದೀನಿ ಅಂತೇಳಿ. ಹಾಗೆ ಇವತ್ತು ಬೇಗ ಸ್ವಲ್ಪ ಪೂಜೆ ಮಾಡಬೇಕಿತ್ತು, ಯಾಕಂದರೆ ಮಕ್ಕಳು ಮಲಗಿದ್ರು. ಸೊ ಅವ್ರು ಎದ್ದರೆ ಬೇಗ ಪೂಜೆ ಮಾಡೋಕ್ಕಾಗೋದಿಲ್ಲ. ಹಾಗೆ ಬಾಗಿಲಿಗೆಲ್ಲ ಸ್ವಲ್ಪ ಕುಂಕುಮ ಎಲ್ಲ ಹಚ್ಚಿ ಹಾಗೆ ದೇವ್ರಿಗೆ ಹೂವು ಇಡೋಣ ಅಂತೇಳಿ ಹೂವು ಇಡ್ತಾ ಇದ್ದೆ. ಹೂವು ಇಟ್ಟಿದ ತಕ್ಷಣವೇ ಸ್ವಲ್ಪ ದೀಪ ಹಚ್ಚಿ ಪೂಜೆ ಮಾಡೋಣ ಅಂತೇಳಿ ಊದ್ಬತ್ತಿ ಹಚ್ಕೊಂಡು ಹಾಗೆ ಪೂರ್ತಿ ಎಲ್ಲ ಪೂಜೆನ ಮುಗಿಸ್ಕೊಂಡೆ. ಸ್ವಲ್ಪ ಮಕ್ಕಳು ಎದ್ದೇಳೋ ಅಷ್ಟೊತ್ತಿಗೆ ಬೇಗ ಪೂಜೆ ಮಾಡೋಣ ಅಂತೇಳಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದೊಳಿದ್ದೆ. ಹಾಗೆ ಅವ್ರು ಎದ್ದೇಳೋದ್ರೊಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಆಚೆ ಎಲ್ಲ ಹೋಗಿ ಆಚೆ ಹೋಗಿ ಸ್ವಲ್ಪ ಊದ್ಬತ್ತಿನ ಬೆಳಗಿ ಒಳಗಡೆ ಬಂದು ಇನ್ನೊಂದು ಸರಿ ಊದ್ಬತ್ತಿನ ಬೆಳಗಿ ಹಾಗೆ ಸ್ವಲ್ಪ ಕರ್ಪೂರ ಬೆಳಗೋಣ ಅಂತೇಳಿ ಕರ್ಪೂರನ ಹಚ್ಕೊಂಡೆ. ಕರ್ಪೂರ ಮತ್ತು ಧೂಪನ ಎರಡನ್ನೂ ಹಚ್ಚಿ ಸ್ವಲ್ಪ ಮನೆಯೆಲ್ಲ ಹಾಗೆ ಬೆಳಗಿ ನಾನು ಕೈ ಮುಕ್ಕೊಂಡು ಸ್ವಲ್ಪ ಆರತಿ ತಗೊಂಡೆ. ತಗೊಂಡ್ಮೇಲೆ ಸ್ವಲ್ಪ ಹಾಗೆ ಅಡ್ಬಿದ್ದು ದೇವ್ರದ್ದೊಂದು ಹಾಗೆ ವೀಡಿಯೋ ತಗೊಳ್ಳೋಣ ಅಂತೇಳಿ ಒಂದು ವೀಡಿಯೋ ತಗೊಂಡೆ. ಒಂದು ವೀಡಿಯೋನ ಕ್ಲಿಕ್ ಮಾಡಿಕೊಂಡೆ, ಯಾವ ಥರ ಪೂಜೆ ಮಾಡಿದ್ದೀನಿ ಅಂತೇಳಿ ವೀಡಿಯೋನ ಕ್ಲಿಕ್ ಮಾಡಿಕೊಂಡು ಇವತ್ತು ಟಿಫನ್ಗೆ ಏನು ಮಾಡೋಣ ಅಂತ ಹಾಗೆ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಇವತ್ತು ಟಿಫನ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಕ್ಕಳು ಸ್ವಲ್ಪ ಮಲಗಿದ್ರು, ಅವ್ರನ್ನ ಸ್ವಲ್ಪ ಎದ್ದೊಳ್ಸೋಣ ಅಂತೇಳಿ ರೂಮ್ಗೆ ಹೋದೆ. ಅವ್ರು ಇನ್ನೂ ಆದರೂ ಮಲಗಿದ್ರು, ಎದ್ದೊಳಿಸಿದ್ರು ಎದ್ದೊಳ್ತಾ ಇರಲಿಲ್ಲ. ಸೊ ಒಬ್ರನ್ನ ಎದ್ದೊಳ್ಸಿದ್ರೆ ಇನ್ನೊಬ್ರು ಅಳ್ತಾಯಿದ್ರು. ಸೊ ಅವರನ್ನು ಎತ್ಕೊಳ್ಳೋಣ ಅಂತೇಳಿ ಇಬ್ಬರನ್ನೂ ಎತ್ಕೊಂಡೆ.
ಹಾಗೆ ಅವ್ರಿಗೂ ಸ್ವಲ್ಪ ಹೊತ್ತು ಮುದ್ದಾಡಿ ಅವ್ರಿಗೂ ಸ್ವಲ್ಪ ಮುತ್ತೆಲ್ಲ ಕೊಟ್ಟು ಹಾಗೆ ಅವರಿಬ್ರಿಗೂ ಎದ್ದೊಳಿಸಿದೆ. ಸೊ ಇವನು ಮಮ್ಮಿ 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 ಅಂತ ಅಂತಲೇ ಇದ್ದ. ಸೊ ಅವ್ರನ್ನ ಎತ್ಕೊಂಡು ಹಾಗೆ ಅವ್ರಿಗೂ ಸ್ನಾನ ಮಾಡಿಸಿ ಬಟ್ಟೆ ಹಾಕೋಣ ಅಂತೇಳಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಅವ್ರು ವೀಡಿಯೋ ಮಾಡ್ತಿರೋದು ನೋಡಿ ಅವ್ನು ನೋಡಿ ಯಾವ ಥರ ಫೋಸ್ ಕೊಡ್ತಿದ್ದಾನೆ. ಸೊ ಬಾರೋ ಈ ಕಡೆ, ಬಾರೋ ಈ ಕಡೆ ಅಂದ್ರೂ ಅವನು ಪದೇ ಪದೇ ಕ್ಯಾಮ್ರದ ಹತ್ರನೇ ಹೋಗ್ತಾನೇ ಇದ್ದ. ಅವನು ಅಷ್ಟಕ್ಕೆ ಅವನೇ ವೀಡಿಯೋ ನೋಡ್ಕೊಂಡು ನಗ್ತಾ ಇದ್ದಾನೆ. ಹಾಗೆ ಅವ್ರು ನಗೋದೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಆದರೂ Twins ಮಕ್ಕಳಂತಂದರೆ ಇನ್ನೂ ಚೆನ್ನಾಗೇ ಇರುತ್ತೆ. ಹಾಗೆ ಅವ್ರನ್ನ ಸ್ವಲ್ಪ ರೆಡಿ ಮಾಡೋಣ ಅಂತೇಳಿ ಅವ್ರಿಗೂ ಸ್ವಲ್ಪ ಕ್ರೀಮ್ ಹಚ್ಚೋಣ ಅಂತೇಳಿ ಇಬ್ಬರಿಗೂ ಸ್ವಲ್ಪ ಕ್ರೀಮ್ ಹಚ್ಚುತ್ತಿದ್ದೆ. ಈಗ ಕ್ರೀಮ್ ಹಚ್ಚುತ್ತಿರೋನು ಬಂದು ದೊಡ್ಡವನು, ಅವನು ಕ್ರೀಮ್ ಹಚ್ಚಿದೆ. ಮಮ್ಮಿ ನನಗೂ ಕ್ರೀಮ್ ಹಚ್ಚು ಅಂತ ಇವನಂತಿದ್ದ. ಸೊ ಅದಕ್ಕೋಸ್ಕರ ಇವನಿಗೆ ಇಬ್ಬರಿಗೂ ಕ್ರೀಮ್ ಹಚ್ಚಿ ಹಾಗೆ ಬಟ್ಟಿಡೋಣ ಅಂತೇಳಿ ಇಬ್ಬರಿಗೂ ಕ್ರೀಮ್ ಹಚ್ಚಿದೆ. ಇವನು ಪದೇ ಪದೇ ಕ್ಯಾಮ್ರದ ಹತ್ರ ಹೋಗ್ತಾನೆ ಇದ್ದ, ಕರ್ಕೊಂಡು ಕರ್ಕೊಂಡು ಕೂರಿಸ್ತಾ ಇದ್ದೆ ನಾನು. ಸೊ ಅವನು ಬಂದು ಅಳ್ತಾ ಇದ್ದ ಸ್ನಾನ ಮಾಡಿಸಿದ್ದೀನಿ ಅಂತೇಳಿ. ಸೊ ಅವನಿಗೆ ಸ್ವಲ್ಪ ಕ್ರೀಮೆಲ್ಲ ಹಚ್ಚಿ ಅವನಿಗೂ ಸ್ವಲ್ಪ ಬಟ್ಟೆ ಇಡೋಣ ಅಂತೇಳಿ ಬಟ್ಟೆ ಇಡ್ತಿದ್ದೆ. ಇವನು ನೋಡಿದ್ರೆ ಕ್ಯಾಮ್ರಾ ನೋಡಿಕೊಂಡು ಕಾಲು ಎತ್ತೋದು, ಕೈ ಎತ್ತೋದು, ನಗೋದು, ಹಿಂಗೆ ಆ ಥರ ಎಲ್ಲ ಸುಮ್ಮನೆ ಸ್ಮೈಲ್ ಮಾಡ್ತಾಯಿದ್ದ. ಸೊ ಬಟ್ ಅವನು ಕ್ಯಾಮ್ರಾ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದ. ಹಾಗೆ ಇವನಿಗೂ ಬಟ್ಟೆ ಇಡೋಣ ಅಂತೇಳಿ ಇಬ್ಬರಿಗೂ ಬಟ್ಟಿಟ್ಟೆ. ಬಟ್ಟಿಟ್ಟಾದಮೇಲೆ ಸ್ವಲ್ಪ ಅವ್ರಿಗೆ ತಿಂಡಿ ತಿನ್ಸೋಣ ಅಂತೇಳಿ ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ನಲ್ಲ, ಸೊ ಅದಕ್ಕೋಸ್ಕರ ಉಪ್ಪಿಟ್ಟು ತಿನ್ಸೋಣ ಅಂತೇಳಿ ಇದು ಮಾಡ್ತಿದ್ದೆ. ಇವನು ಮಮ್ಮಿ ಅಂತ ಯಾಕೋ ಸುಮ್ಮನೆ ಅಳ್ತಾನೇ ಇದ್ದ. ಸೊ ಅವನಿಗೆ ಸ್ವಲ್ಪ ಕೋಲ್ಡ್ ಥರ ಆಗಿತ್ತು. ಹಾಗೆ ಅಷ್ಟರೊಳಗಡೆ ನಮ್ಮ ಅಪ್ಪಾಜಿನೂ ಬಂದರು. ಸೊ ಇವ್ರನ್ನ ಸ್ವಲ್ಪ ರೆಡಿ ಮಾಡ್ಕೊಂಡು ಹಾಗೆ ಸ್ಕೂಲಿಗೆ ಬಿಡೋಣ ಅಂತೇಳಿ ರೆಡಿ ಮಾಡಿದೆ. ಹಾಗೆ ಇವ್ರನ್ನೆಲ್ಲ ರೆಡಿ ಮಾಡಿದ ಮೇಲೆ ನಾವು ಮೂರು ಜನ ಸೇರ್ಕೊಂಡು ಒಂದು ಸೆಲ್ಫಿ ತಗೊಂಡ್ವಿ. ಹಾಗೆ ನಮ್ಮ ಅಪ್ಪಾಜಿನೂ ಬಂದು ತಿಂಡಿನ ತಿನ್ನಿಸಿ ಮತ್ತು ಅವ್ರನ್ನ ಕರ್ಕೊಂಡು ಇಬ್ಬರು ಸ್ಕೂಲಿಗೆ ಕರ್ಕೊಂಡು ಹೋಗಿ ಮತ್ತು ಸ್ಕೂಲಿಗೆ ಬಿಟ್ಟು.